ನಮಸ್ಕಾರ. ಕಿರುನಾಟಕ ಸನ್ನಿಹಿತ ಪೈ ದಿನ. ಭಾಗವಹಿಸುವವರು ಆದಿತ್ಯ, ಶಶಿಕುಮಾರ್ ಹಾಗೂ ಸಂಗಡಿಗರು. ರಚನೆ ಹಾಗೂ ಮಾರ್ಗದರ್ಶನ ಶ್ರೀಮತಿ ಡಿ. ಕೋಮಲಾ, ಗಣಿತ ಶಿಕ್ಷಕರು.
ಆದಿತ್ಯ, ಇವತ್ತು ಹಿಂಗ ರೆಡಿಯಾಗಿ ಬಂದಿದೆ, ಏನೋ ಈ ಗೆಟಪ್ಪು?
ಏ, ಗೆಟಪ್ ಪಟಪ್ ಏನಿಲ್ಲ, ಇವತ್ತು ಸನ್ನಿಹಿತ ಪೈ ದಿನಾಚರಣೆ ಅಲ್ಲ, ಅದಕ್ಕೆ ಹೆಂಗ್ ರೆಡಿ ಆಗಿ ಬಂದೆ.
ಆ ಪೈ ದಿನ ಹಂಗಂದ್ರೆ ಏನು? ಅದು ಯಾರ್ದಾದ್ರೂ ಬರ್ತಡೇನಾ?
ಏ, ಅದ್ ಯಾರು ಬರ್ತಡೆ ಗಿರ್ತಡೆ ಅಲ್ಲ ಶಶಿ, ನೀ ಪೈ ಅನ್ನೋದ್ ಕೇಳಿದೇ ಇಲ್ಲ?
ಹೌದು, ಕೇಳಿವಿ. ವೃತ್ತದ ವಿಸ್ತೀರ್ಣ ಪೈ ಆರ್ ಸ್ಕ್ವೇರ್, ಪರದೆಯ ಅಳತೆ ಟೂ ಪೈ ಆರ್ ಅಂತ ನಮ್ಗೆಲ್ಲ ಗೊತ್ತದ. ಅದರ ಲೆಕ್ಕಗಳನ್ನು ನಾವು ಮಾಡೀವಿ.
ಹಾ, ಅದೇ ಪೈ ನೋಡು. ನಾ ಲೆಕ್ಕ ಮಾಡೋ ಮುಂದೆ ಪೈ ಅಂತ ಪೈ ಬೆಲೆ ಏನಂತ ಬರ್ತಿದ್ವಿ?
ಇಪ್ಪತ್ತೆರಡು ಬೈ ಏಳು ಅಂತ ಬರೀತೀವಿ.
ಇವತ್ತು ಡೇಟ್ ಎಷ್ಟು?
ಇಪ್ಪತ್ತೆರಡು.
ತಿಂಗಳು?
ಜುಲೈ ಅಂದರೆ ಏಳು ತಿಂಗಳು. I July ಇಪ್ಪತ್ತೆರಡು ಅಂದರೆ ಇಪ್ಪತ್ತೆರಡು ಬೈ ಏಳು. ಓ, ಅದಕ್ಕೆ ಇವತ್ತು ಪೈ ದಿನ.
ಹಾ, ಮತ್ತೆ?
ಹೌದು, ಸರಿ. ಸನ್ನಿಹಿತ ಪೈ ದಿನ ಅಂದೆಲ್ಲ, ಅದು ಯಾಕೆ?
ಯಾಕಂದ್ರೆ ಪೈನ ನಿಜವಾದ ಬೆಲೆಗೆ ಹತ್ತಿರವಾದ ಬೆಲೆ ಇಪ್ಪತ್ತೆರಡು ಬೈ ಏಳು. ಅದಕ್ಕೆ ಸನ್ನಿಹಿತ ಪೈ ದಿನಾಚರಣೆ ಅಂದ್ರೆ pi approximation day ಅಂತ ಆಚರಿಸುತ್ತೇವೆ.
ಓ, ನನಗ ಇವಾಗ ಅರ್ಥ ಆಯ್ತು.
ಪೈ ಅನ್ನೋದು ಒಂದು ಗ್ರೀಕ್ ಅಕ್ಷರ. ಪರದೆ ಬೈ ವ್ಯಾಸ ಭಾಗಿಸಿದಾಗ ಪೈ ಬೆಲೆ ಸಿಗುತ್ತದೆ. ಮೊದ್ಲು ಮೊದ್ಲು ಪೈ ಅನ್ನೋದು ಒಂದು ಭಾಗಲಬ್ಧ ಸಂಖ್ಯೆ ಅನ್ಕೊಂಡಿದ್ರು. ಆದರೆ ಅದು ದಶಮಾಂಶ ರೂಪದಲ್ಲಿ ವ್ಯಕ್ತಪಡಿಸಿದಾಗ ಅಂತ್ಯರಹಿತ ಆವರ್ತರಹಿತ ಸಂಖ್ಯೆಯಾಗಿ ನಮಗ್ ಕಾಣಿಸುತ್ತಿತ್ತು. ಅದಕ್ಕೆ ಅದನ್ನು ಅಭಾಗಲಬ್ಧ ಸಂಖ್ಯೆಯಾಗಿ ಹೇಳ್ತಾ ಇದ್ರು. ಈಗಿನ ಗಣಿತ ತಜ್ಞರು ಕೂಡ ಇದನ್ನು ಒಂದು ವಿಸ್ಮಯವಾಗಿ ಕಾಣ್ತಾ ಇದ್ದಾರೆ.
ಪೈ ಎಲ್ಲೆಲ್ಲಿ ನಾವು ಬಳಸ್ತೀವಿ ಇವಾಗ ತೋರಿಸ್ತೀವಿ. ವೃತ್ತದ ಸುತ್ತಳತೆ ಟೂ ಪೈ ಆರ್, ವಿಸ್ತೀರ್ಣ ಪೈ ಆರ್ ಸ್ಕ್ವೇರ್.
ಸಿಲಿಂಡರ್ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಟೂ ಪೈ ಆರ್ ಎಚ್, ಪೂರ್ಣ ಮೇಲ್ಮೈ ವಿಸ್ತೀರ್ಣ two pi R into R plus H, ಘನಫಲ pi R square H.
ಗೋಳ ಮೇಲ್ಮೈ ವಿಸ್ತೀರ್ಣ ಫೋರ್ ಪೈ ಆರ್ ಸ್ಕ್ವೇರ್, ಘನಫಲ is equals to four by three pi R cube.
ಅರ್ಧಗೋಳ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಟೂ ಪೈ ಆರ್ ಸ್ಕ್ವೇರ್, ಪೂರ್ಣ ಮೇಲ್ಮೈ ವಿಸ್ತೀರ್ಣ ತ್ರೀ ಪೈ ಆರ್ ಸ್ಕ್ವೇರ್, ಘನಫಲ two by three pi R cube. ಶಂಕು ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಪೈ ಆರ್ ಎಲ್, ಪೂರ್ಣ ಮೇಲ್ಮೈ ವಿಸ್ತೀರ್ಣ pi R into R plus L, ಘನಫಲ one by three pi R square H. ನಾವು ಸಾಕಷ್ಟು ಪೈನ ಬಗ್ಗೆ ತಿಳಿ ತಿಳಿಸಿದ್ದೇವೆ. ನೀವು ಹೆಚ್ಚು ಅಧ್ಯಯನ ಮಾಡಿ ಪೈ ಬಗ್ಗೆ ತಿಳ್ಕೋಬಹುದು.
ಧನ್ಯವಾದಗಳು.
ಧನ್ಯವಾದಗಳು.